SNJPSNMS Trust Computer Application Science ಮತ್ತು ಕಾಮರ್ಸ್ ಡಿಗ್ರಿ ಕಾಲೇಜಿನಲ್ಲಿ ರವಿವಾರ ಫ್ರೆಶರ್ಸ್ ಡೇ ಸೆಲೆಬ್ರೇಷನ್ ಮತ್ತು ಎನ್ಎಸ್ಎಸ್ ಸ್ಪೋರ್ಟ್ಸ್ ಮತ್ತು ಕಲ್ಚರಲ್ ಆಕ್ಟಿವಿಟೀಸ್ಗಳ ಉದ್ಘಾಟನಾ ಸಮಾರಂಭ ನಿಡಸೋಸಿ ಶ್ರೀಮಠದ ಡಾಕ್ಟರ್ ಶಿವಲಿಂಗೇಶ್ವರ ಮಹಾಸ್ವಾಮೀಜಿ ಅವರ ದಿವ್ಯ ಸಾನ್ನಿಧ್ಯದಲ್ಲಿ ದೀಪ ಪ್ರಜ್ವಲನೆ ಮಾಡುವುದರ ಮುಖೇನ ಅರ್ಥಪೂರ್ಣವಾಗಿ ಜರುಗಿದೆ. ಪ್ರಾರಂಭದಲ್ಲಿ ಕಾಲೇಜಿನ ಪ್ರಾಂಶುಪಾಲರು ಆದ ಬಿಎಂ ಹಾಲಬಾವಿ ಸರ್ ಅವರು ವೇದಿಕೆ ಮೇಲೆ ಇರುವ ಅತಿಥಿ ಮಾನ್ಯರಿಗೆ ಸ್ವಾಗತ ಕೋರಿ ಪ್ರಾಸ್ತಾವಿಕ ನುಡಿಗಳನ್ನು ಆಡಿದರು. ಇನ್ನು ಈ ಕಾರ್ಯಕ್ರಮದ ವೇದಿಕೆ ಮೇಲೆ ಮುಖ್ಯ ಅತಿಥಿಯಾಗಿ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದ ರಿಜಿಸ್ಟ್ರಾರ್ ಆಗಿರುವ ಸಂತೋಷ್ ಕಾಮಗೌಡ, ಕಾರ್ಯಕ್ರಮದ ಅಧ್ಯಕ್ಷತೆ ಡಾಕ್ಟರ್ ಎಂಬಿ ಕೊತ್ತಳೆ ಮತ್ತು ಅತಿಥಿಯಾಗಿರುವ ರಿಜ್ವಾನ್ ಕುಮನಾಳಿ ಉಪಸ್ಥಿತರಿದ್ದರು. ಬಳಿಕ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿರುವ ಸಂತೋಷ್ ಕಾಮಗೌಡ ಅವರು ಮುಂದಿನ ವಿದ್ಯಾರ್ಥಿ ಜೀವನದ ಬಗ್ಗೆ 1 ಗಂಟೆಗಳ ಕಾಲ ಮಾರ್ಗದರ್ಶನ ಮಾಡಿದರು. ಇನ್ನು ಕಾರ್ಯಕ್ರಮದ ಕೊನೆಯ ಹಂತದಲ್ಲಿ ಅತ್ಯುತ್ತಮ ಅಂಕಗಳನ್ನು ಪಡೆದ ವಿದ್ಯಾರ್ಥಿಗಳಿಗೆ ಪ್ರಾಂಶುಪಾಲರು ಆದ ಹಾಲಬಾವಿ ಸರ್ ಮತ್ತು ರಿಜ್ವಾನ್ ಕುಮನಾಳಿ ಅವರು ಸತ್ಕಾರ ನೆರವೇರಿಸಿದರು. ವಿನಾಯಕ ಭೋಸಲೆ.
ಪಡ್ಕೊಳ್ತೀನಿ, ಹೆಮ್ಮೆಯಿಂದ ಹೇಳ್ತೀನಿ ಎಲ್ಲ ಕಡೆ. ನಮ್ಮ ಅವ್ವ ಓದಿದ್ ನಾಲ್ಕನೇ ಕ್ಲಾಸ್, ಬಟ್ ನಾ ಮಾಡಿದೆ ನೋಡ್ರಿ. ಅಷ್ಟು ಓದಿದಕ್ಕೆ ಮಾಡಿದೆ ಮತ್ತೆ ಅದನ್ನು ಹೇಳ್ತೀನಿ ನಾನು. ಆದ್ರೆ ಅವ್ರ ಸಪೋರ್ಟ್ ಇದೆ ನೋಡ್ರಿ, ಆ ಸಪೋರ್ಟ್ ತಗೊಂಡು ನೀವ್ ಏನಂತೀರಿ? ಇಲ್ಲ ಸರ್, ನಮ್ಮ ಮನ್ಯಾಗ ನಮ್ಮಪ್ಪ ಸಪೋರ್ಟ್ ಇಲ್ರಿ, ರೊಕ್ಕ ಇಲ್ರಿ, ಹೊಲ ಇಲ್ರಿ, ಇಲ್ಲ ನಮ್ಗೊಂದು ದೊಡ್ಡ ಇದನ್ನ ಮಾಡ್ಬೇಕಾಯ್ತ್ರಿ, ನಾನು ಡೆಲ್ಲಿಗೆ ಹೋಗ್ಬೇಕಾಯ್ತ್ರಿ, ನಾನು ಬೆಂಗಳೂರಿಗೆ ಹೋಗ್ಬೇಕಾಯ್ತ್ರಿ, ಇವೆಲ್ಲ ನೆಪಗಳು ಬೇಡ. ಈ ನೆಪಗಳು ಬೇಡ ಅನ್ಲಿಕ್ಕೆ ಒಬ್ಬರದ್ದು ಉದಾಹರಣೆ ಹೇಳ್ತೀನಿ. ನಿಕೋಲಸ್ ಜೇಮ್ಸ್ ವಜಿಕಿಕ್ ಅಂತ ಒಬ್ಬ ವ್ಯಕ್ತಿ ಇದ್ದಾನೆ. ಅವನಿಗೆ ಶಾರ್ಟ್ ಅಲ್ಲಿ ನಿಕ್ ಅಂತ ಕರೀತಾರೆ. ನಿಕೋಲಸ್ ಜೇಮ್ಸ್, ಆಮೇಲೆ ಸರ್ಚ್ ಮಾಡಿ ನೋಡ್ರಿ ನಾ ಹೇಳಿದ ವ್ಯಕ್ತಿ. ಯಾಕಂದ್ರೆ ಸ್ಟೋರಿ ಯಾವ್ದು ಬಳ್ಳಿ ಹೋಗಂಗಿಲ್ಲ, ಕರೆಕ್ಟ್ ಆಗಿ ಏನಿದೆ ಅಷ್ಟೇ, ಫಿಗರ್ ಟು ಫಿಗರ್ ನೀವು ಚೆಕ್ ಮಾಡಿದ್ರೆ ಅದೇ ಇರ್ತದೆ ಉತ್ತರ. Nicholas James is the world's great motivational speaker. ಅವನು ಒಬ್ಬ ದೇಶದ.